ನಮಸ್ತೆ ವೀಕ್ಷಕರೇ, Class One news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬಿದಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನಡೆದ ಆಡಳಿತ ಮಂಡಳಿಯ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕೆವಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಬಿವಿ ಶಶಿಧರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದರು. ನೂತನ ಅಧ್ಯಕ್ಷ ಕೆವಿ ಮಂಜುನಾಥ್ ಮಾತನಾಡಿ, ಇತರ ಸಹಕಾರ ಸಂಘಗಳು ಉತ್ತಮವಾಗಿ ನಡೀತಿರುವುದಕ್ಕೆ ಬಿದಲೂರು ಸಹಕಾರ ಸಂಘವು ಒಂದು ಮಾದರಿ ಸಂಘವಾಗಿದೆ. ಸಂಘದ ವತಿಯಿಂದ ಐದು ವರ್ಷದ ಆಡಳಿತ ಕಾರ್ಯಕ್ರಮಗಳಲ್ಲಿ ಪ್ರತಿ ವರ್ಷವೂ ಹಲವಾರು ಕಾರ್ಯಕ್ರಮವನ್ನು ಸಂಘದ ಸದಸ್ಯರಿಗಾಗಿ ಮಾಡಲಾಗುತ್ತಿದೆ. ಇದರಿಂದ ಸದಸ್ಯರ ಅಭಿವೃದ್ಧಿಯೊಂದಿಗೆ ಸಹಕಾರ ಸಂಘದ ಬೆಳವಣಿಗೆಯು ನಿರಂತರವಾಗಿ ನಡೀತಿದೆ ಅಂತ
ಇಪ್ಪತ್ತೈದನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ಏನು ನಮ್ಮ ಸಂಘದ ಹನ್ನೆರಡು ಸ್ಥಾನಗಳಿದ್ವು, ಹನ್ನೆರಡಕ್ಕೆ ಹನ್ನೆರಡೂ ಅಭೂತಪೂರ್ವವಾದ ಒಂದು ಜಯದೊಂದಿಗೆ ನಾವು ನಿರ್ದೇಶಕರಾಗಿದ್ದೀವಿ. ಅದೇ ರೀತಿ ಈ ದಿನ ಅಧ್ಯಕ್ಷರ ಒಂದು ಚುನಾವಣೆ ಆಯ್ಕೆಯ ಒಂದು ಪ್ರಶ್ನೆ ಬಂದಾಗ ಒಮ್ಮತದಿಂದ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಅಧ್ಯಕ್ಷರಾಗಿ ನನ್ನನ್ನು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಶಶಿಧರ್ ಅವರನ್ನು ಒಮ್ಮತದ ಅಭ್ಯರ್ಥಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಅಂತೇಳಿ ಅವರೇ ಸೂಚಿಸಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಎಲ್ಲ ನನ್ನ ನಿರ್ದೇಶಕರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ತಿಳಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಸಂಘದ ನಿರ್ದೇಶಕರು ಹಾಗೂ ತಾಲೂಕಿನ ಮುಖಂಡರು ಹೂವಿನ ಹಾರವನ್ನ ಹಾಕುವುದರ ಮೂಲಕ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ N Ravi, K Mahesh, Ramanjinappa, Vasudeva, Mahesh B M, Kamala, Asha, Lakshminarayan, Shivakumar, Venkatesh, ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ಮಂಜುನಾಥ್, ಸಿಇಒ ವೆಂಕಟೇಶ್ ಸೇರಿದಂತೆ ಮುಖಂಡರಾದ ಜನಕಮಣಿ, ಮಾರೇಗೌಡ, ಕೇಶವಮೂರ್ತಿ, ಬಿದಲೂರು ಸಹಕಾರ ಸಂಘ ವ್ಯಾಪ್ತಿಯ ಮುಖಂಡರು, ಪದಾಧಿಕಾರಿಗಳು, ಇನ್ನೂ ಇತರರು ಉಪಸ್ಥಿತರಿದ್ದರು. ತಾಲೂಕಿನ ಕೊಯಿರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಬಿಂದು ಕೆಎಸ್ ಬಸವರಾಜ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿಗಳು ಘೋಷಿಸಿದರು. ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಬಿಂದು ಬಸವರಾಜ್ ಅವರನ್ನ ಗ್ರಾಮದ ಮತ್ತು ತಾಲೂಕಿನ ಹಲವಾರು ಮುಖಂಡರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಕೊಯ್ರಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸುಧಾ ಶ್ರೀನಿವಾಸ್, ಮಾಜಿ ಉಪಾಧ್ಯಕ್ಷರುಗಳಾದ ಮುನಿ ಆಂಜಿನಪ್ಪ, ಮಮತಾ ಶಿವಾಜಿಗೌಡ, ಸದಸ್ಯರಾದ ಸಂಕೇತ್, ಇಂದ್ರ, ನಯನ, ವೀಣಾ, ರಮ್ಯಾ, ಶಿಲ್ಪಾ, ಶೇಖರ್, ಜಗದೀಶ್, ಆನಂದ್ ಮತ್ತು ಇತರ ಸದಸ್ಯರು, ಪಿಡಿಒ ಜಿ ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು, ಸಿಬ್ಬಂದಿ ವರ್ಗ, ಗ್ರಾಮಸ್ಥರು ಇದ್ದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನದ ಜನರ ನಡುವೆ ಜನರ ಪ್ರಣಾಳಿಕೆಯ ಚರ್ಚೆಯ ಕುರಿತು ಸಭೆ ನಡೆಯಿತು. ಮಾಜಿ ಸಚಿವರಾದ ಸಿಎಂ ಇಬ್ರಾಹಿಂ ಮಾತನಾಡಿ, ಕರ್ನಾಟಕ ರಾಜ್ಯವನ್ನ ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್ ಮತ್ತು ಬಿಜೆಪಿಗಳೇ ಅತಿ ಹೆಚ್ಚಿನ ಕಾಲ ಆಳುತ್ತಾ ಬಂದಿವೆ. ಈ ಎರಡು ಪಕ್ಷಗಳ ಆಳ್ವಿಕೆಯಲ್ಲಿ ಈ ನಾಡಿನ ಬಹುಸಂಖ್ಯಾತರಾದ ರೈತರು, ದಲಿತರು, ಕನ್ನಡ ಸಾಹಿತಿಗಳು ಮತ್ತು ಸಾಮಾನ್ಯ ಕನ್ನಡಿಗರು, ಮಹಿಳೆಯರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನರು, ಪರಿಸರವಾದಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮುಂತಾದವರೆಲ್ಲರೂ ತಮ್ಮ ಹಕ್ಕು ಮತ್ತು ಕನಿಷ್ಠ ಸವಲತ್ತುಗಳಿಗಾಗಿ ಬೀದಿಗಿಳಿದು ನಿರಂತರವಾಗಿ ಹೋರಾಡುತ್ತಲೇ ಬಂದಿದ್ದಾರೆ. ಆದರೆ ಇಲ್ಲಿಯ ತನಕ ಇವರ ಯಾವುದೇ ಸಮಸ್ಯೆಗಳಿಗೂ ಬಗೆಹರಿದಿಲ್ಲ. ಇದಕ್ಕೆ ಕಾರಣವೆಂದರೆ ಈ ಪಕ್ಷಗಳು ಜಾರಿಗೆ ತಂದಿರುವ ನೀತಿಗಳೆಲ್ಲವೂ ಈ ಬಹುಸಂಖ್ಯಾತ ಜನಗಳ ವಿರುದ್ಧವಾಗಿರುವುದೇ ಆಗಿದೆ ಅಂತ ಆಕ್ರೋಶವನ್ನ
ಅವರು ಹೇಳ್ತಾರೆ, ನಾವು ಹೇಳ್ತೀವಿ. ಅವರಿಗೆ ಒಂದು ಅವಕಾಶ ಇದೆ, ಸ್ವಾಭಿಮಾನದಿಂದ ನಿಲ್ಲಬೇಕು ಅಂತ. ಅವ್ರಿಗೆ ಗೆಲ್ಸ್ತಕ್ಕಂಥದ್ರಲ್ಲಿ ನಾನು ಹಗಲಿರುಳು ಕಷ್ಟಪಟ್ಟಿದ್ದೀನಿ, ಸಾಕಷ್ಟು ತಿರುಗಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನಕ್ಕಂಥದ್ದು.
ನಿಮ್ಮ ಸಂಪರ್ಕದಲ್ಲಿ ಯಾರನ್ನ ಇದ್ದಾರಾ ಸರ್?
ಇದ್ದಾರೆ, ಎಂಟತ್ತು ಜನ ಹತ್ತು ಹನ್ನೆರಡು ಜನ ಇದ್ದಾರೆ. ಜಿ ಟಿ ದೇವೇಗೌಡರಂತೂ ಓಪನ್ ಆಗಿ ಬಂದವರಲ್ಲ. ಸೊ ಕೆಲವರು ಓಪನ್ ಆಗಿ ಬರ್ತಾರೆ, ಸ್ವಲ್ಪ ದಿವಸ ತಾಳಿ.
ಸರ್, ಯಾವ ರೀತಿ ಪ್ರಗತಿ ಕಾಣ್ಬೋದು ಸರ್? ಹೊಸ ಪಕ್ಷ ಉದ್ಭವ ಆಗುತ್ತೆ ಸರ್?
ಪ್ರಗತಿ ಭಾರಿ ಚೆನ್ನಾಗಾಗತ್ತೆ.
ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷ Kodihalli Chandrashekar, all India B S P ಸಂಯೋಜಕ M Gopinath, all India B S P R ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗಾರೆ ರವಿಕುಮಾರ್, ಆಲ್ ಇಂಡಿಯಾ ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದಿಗುಂದ ಪಿ ವೆಂಕಟೇಶ್, ಮುಖಂಡರಾದ ಅರುಣ್ ಗೌಡ, ಬಸವರಾಜ್, ಮುನಿಯಪ್ಪ, ತಿಮ್ಮರಾಯಪ್ಪ, ನಂಜಪ್ಪ ಸೇರಿದಂತೆ ಹಲವಾರು ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ರಾಜುಗೌಡ.